ಫೀಲ್ಡ್ ವರ್ಕ್ ಎಲ್ಲ ಮಾಡಿ ದೇಹನೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀವಿ ನೋಡಿ. ನಮ್ಮಂತವ್ರು ಮೊದಲು ತಗೋಬೇಕು ಈ ಕಷಾಯನ. ಕುಡುಕರು ಬೇಕಾದ್ರೆ ಸ್ವಲ್ಪ ಲೇಟ್ ಆಗಿ ತಗೊಳ್ಳಿ, ಅವರನ್ನೇ ಬರ, ಯಾಕಂದ್ರೆ ಅವ್ರು ವಿಷ ಕುಡ್ದೆ ಹಾಳು ಮಾಡ್ಕೊತಾವ್ರ ದೇಹನ. ನಾವು ಕಷ್ಟಪಟ್ಟು ಕೆಲಸ ಮಾಡ್ಬಿಟ್ಟು ದೇಹ ಹಾಳು ಮಾಡ್ಕೊತಾ ಇದ್ವಿ. ಸೊ ನಮ್ಮ ಬಾಡಿನ ಡಿಟಾಕ್ಸ್ ಮಾಡ್ಕೋಬೇಕು. ಸೊ ನಾನೇನ್ ಇವಾಗ ಕಷಾಯ ತಗೋತಾ ಇದೀನಿ, ಆ ಕಷಾಯ ಬ್ರ್ಯಾಂಡ್ ತಗೊಂಡ್ರೆ ಮಾತ್ರನೇ ನಿಮ್ಗೆ ಬೆನಿಫಿಟ್. ಈ ತರದೆಲ್ಲ ಕತೆ ಎಲ್ಲ ಹೇಳಲ್ಲ ನಾನು. ನೀವು ಆಲ್ರೆಡಿ ಏನಾರು ಕಷಾಯ ತಗೋತಿದ್ರೆ ಸೊ ಅದು ಯಾವ್ದು ಬ್ರ್ಯಾಂಡು ಇಲ್ಲ ನಿಮ್ಗೆ ಏನ್ ಯೂಸ್ ಆಗ್ತಾ ಇದೆ, ಏನ್ ಬೆನಿಫಿಟ್ ಇದೆ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ಸೊ ನಾನೊಂದು ಬಯಸಿದ್ರೆ ಅಲಾರಾಮ್ ಒಂದು ಸಂಭವ ಮಾಡ್ಬಿಟ್ಟೈತೆ ನನ್ಗೆ ಇವತ್ತು. ಸೊ ನಿನ್ನೆ ರಾತ್ರಿ ಮಲ್ಕೊಂಡವಾಗ ಬೆಳಗ್ಗೆ ಆರು ಗಂಟೆಗೆ ಅಲಾರಾಮ್ ಸೆಟ್ ಮಾಡ್ಬಿಟ್ಟು ಮಲ್ಕೊಂಡಿದ್ದೀನಿ. ಬೆಳಿಗ್ಗೆ ಆದ್ರೂ ಹೊಡ್ಕೊಂಡೇ ಇಲ್ಲ. ಏನ್ ಮಾಡೋದು ಹೇಳಿ ಕತೆಗಳು. ಸೊ ನೋಡಿದ್ರೆ ಆಮೇಲೆ ಗೊತ್ತಾಯ್ತೈತೆ ಅಲಾರಾಮ್ ಅಲ್ಲಿ ಮ್ಯೂಟ್ ಆಗ್ಬಿಟ್ಟೈತೆ ಸೌಂಡು ಅಂತ. ಸೊ ಮುಗೀತು ಕತೆ. ಬೆಳಗ್ಗೆ ಕಂಡ್ಬಿಟ್ಟು ನೋಡಿದಾಗ ಒಂಬತ್ತು ಗಂಟೆ. ನಿಮಗೆ ಬೇರೆ ಹೇಳಿದ್ದೆ ನಿನ್ನೆ ವಿಡಿಯೋದಲ್ಲಿ, ಸೊ ಹದಿನಾರನೇ ದಿನದಿಂದ ಇನ್ನ ಔಟ್ಡೋರ್ ಯೂನಿಟ್ ಅಂತ. ನೋಡಿದ್ರೆ ಇವತ್ತು ಇಂಡೋರ್ ಯೂನಿಟೇ ಆಗ್ಬಿಟ್ಟೈತೆ. ಪರವಾಗಿಲ್ಲ, ಇಲ್ಲೂ ಅದೇ ತಾನೇ ಮಾಡೋದು. ಸೊ ಮಾಡವ, ಅದಕ್ಕಿಂತ ಮುಂಚೆ ಪಾನಿಪಿನ. ಸೊ ನಿಮ್ಗೂ ಹದಿನೆಂಟನೇ ತಾರೀಕಿನ ಜ್ವರ ಇದೆಯಾ ಅಂತ ಮಿಸ್ ಮಾಡ್ದೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಒಂದು ಮೂರು ದಿವಸ ನಾಲ್ಕು ದಿವಸ ಆಗೋಯ್ತು ಜ್ವರ ಹತ್ತಿ. ನೋಡವ ಏನಾಗುತ್ತೆ ಹದಿನೆಂಟನೇ ತಾರೀಕು ಅಂತ. ತುಂಬಾ ಜನಕ್ಕೆ ಹದಿನೆಂಟನೇ ತಾರೀಕು ಏನು ಅಂತ ಗೊತ್ತಿಲ್ಲ ಅಂತಂದ್ರೆ ಒಂದ್ಸಲಿ ಸರ್ಚ್ ಮಾಡಿ ಗೊತ್ತಾಯ್ತದೆ. ಸೊ ವಿಶೇಷ ಸೂಚನೆ ಒಂದು ಹೇಳೇ ಬಿಡ್ತೀನಿ ಯಾವಾಗ್ಲೂ. ಏನಂತಂದ್ರೆ ನಾನು ಮಾಡೋ ಸರ್ಕಸ್ ಅನ್ನ ದಯವಿಟ್ಟು ಯಾರು ಫಾಲೋ ಮಾಡಕ್ ಹೋಗ್ಬೇಡಿ. ಏನಾರ ಮುರಿದು ಅಂದ್ರೆ ನಾನ್ ಜವಾಬ್ದಾರಿ ಅಲ್ಲ. ನನ್ನ ಟ್ವೆಂಟಿ ಏಟ್ ಡೇಸ್ ಚಾಲೆಂಜ್ ಬೇಕಾದ್ರೆ ನೀವು ತಗೋಬಹುದು. ಸೊ ಅದ್ರ ರೂಲ್ಸ್ ರೆಗ್ಯುಲೇಷನ್ ಏನೈತೆ ಅಂತ ಡೇ ಒನ್ ಡೇ ಟು ವಿಡಿಯೋದಲ್ಲಿದೆ, ಇಲ್ಲ ಅಂದ್ರೆ ನಿನ್ನೆ ವಿಡಿಯೋ ಅಂದ್ರೆ ಹದಿನೈದು ದಿನದ ವಿಡಿಯೋದಲ್ಲಿದೆ. ಸೊ ನೋಡ್ಬೋದು. ಬನ್ನಿ ನನ್ನ ಸರ್ಕಸ್ನ ಶುರು ಮಾಡ್ಕೊಬಿಡ್ತೀನಿ ಇವಾಗ. ನನ್ನ twenty eight days light challenge ಅಲ್ಲಿ ಹದಿನಾರನೇ ದಿನದ ಕಷಾಯದ ಪ್ರೋಗ್ರಾಮು. ಸೊ ನಿಮ್ಗೆ ಇಷ್ಟಿನ ಕಷಾಯ ಯಾವುದು ಅಂತ ತೋರಿಸ್ತಾ ಇರಲಿಲ್ಲ. ಎಲ್ಲರೂ ಕೇಳ್ತಾ ಇದ್ರು ಯಾವ ಕಷಾಯ ತಗೋತಾ ಇದೆಯಾ ಗುರು, ಏನ್ ಕಂಪ್ನಿ ಏನು ಅಂತೆಲ್ಲ. ಸೊ ಏನು ಹೇಳಿರಲಿಲ್ಲ. ಏನಕ್ಕೆ ಅಂದ್ರೆ ನನಗೇನಾದ್ರು ಅದು ಉಪಯೋಗ ಆಯ್ತು ಅಂದ್ರೆ ತಾನೇ ನಿಮ್ಗೆ ಸಜೆಸ್ಟ್ ಮಾಡ್ಲಿ. ಸೊ ಇಷ್ಟು ದಿವಸ ತಗೊಂಡು ಎತ್ತತ್ರ ಹತ್ತು ದಿನ ತಗೊಂಡು ಖಾಲಿಯಾಗಿ ಹೋಗಿ ಆಮೇಲೆ ಇವಾಗ ತಗೊಂಡಿದ್ದೀನಿ. ಸೊ ತಗೊಂಡು ಸೂಪರ್ ಆಗಿ ಬೆನಿಫಿಟ್ ಆದ್ಮೇಲೆ ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. A B advance B R plus ಅನ್ಬಿಟ್ಟು ಇದು ಪ್ಯೂರ್ ಆಯುರ್ವೇದಿಕ್ ಕಷಾಯ. ಸೊ ಆಯುಷ್ ಡಿಪಾರ್ಟ್ಮೆಂಟ್ ಇಂದನೂ ಅಪ್ರೂವಲ್ ಆಗಿದೆ. ಇದೇನ್ ಕಷಾಯ ಇದೆ, ಇದೇನೋ ವೆಯ್ಟ್ ಲಾಸ್ಗೋಸ್ಕರ ಇಲ್ಲ ಬಾಡಿಗೆ ಎನರ್ಜಿ ಬರೋಕ್ಕೋಸ್ಕರ ಅಲ್ಲ, ಬಾಡಿಲಿರೋ ಕೆಟ್ಟ ಅಂಶಗಳನ್ನ ತೆಗಿಯಕ್ಕೆ, ಬಾಡಿನ ಡಿಟಾಕ್ಸ್ ಮಾಡೋಕ್ಕೋಸ್ಕರ ಈ ಕಷಾಯ ಇರೋದು. ಸೊ ಬನ್ನಿ ಏರ್ಸ್ಬಿಡವ ಹದಿನಾರನೇ ದಿವಸದ್ದು. ಈ ಕಷಾಯ ಸ್ವಲ್ಪ ಕೈ ಇರುತ್ತೆ, ಬಟ್ ಕುಡಿಬೋದು, ತುಂಬ ಏನು ಕಷ್ಟ ಏನಾಗಲ್ಲ. ಸೊ ಇದು ತರ್ಟಿ ಎಮ್ ಎಲ್. ಸೊ ಇನ್ನೊಂದು ಶಾರ್ಟ್ ಚೇಸ್. ಸೊ ಕಷಾಯ ಸಿಕ್ಸ್ಟಿ ಎಮ್ ಎಲ್ ಕುಡಿದ್ಮೇಲೆ ಒಂಚೂರು ಬಿಸಿನೀರು ಕುಡಿದ್ಬಿಡ್ಬೇಕು, ಅಷ್ಟು ನಮ್ಮ ಕೆಲಸ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಅದು ನೋಡ್ಕೊಳುತ್ತೆ, ಅದು ಸೂಪರಾಗಿ ನೋಡ್ಕೊತೈತೆ. ತುಂಬಾ ಜನ ನನ್ನ twenty eight days light challenge ನೋಡ್ಬಿಟ್ಟು ಆರ್ ವಿ ವೆಯ್ಟ್ ಲಾಸ್ ಮಾಡೋಕ್ಕೋಸ್ಕರ ಇದೆಲ್ಲ ಸರ್ಕಸ್ ಮಾಡ್ತಾನೆ, ಇವ್ನು ಮಾಡೋ ಸರ್ಕಸ್ಗೆ ನಿಜವಾಗ್ಲೂ ಒಂದು ವೆಯ್ಟ್ ಲಾಸ್ ಆಗಲ್ಲ ಅಂತ ತುಂಬಾ ಜನ ಅಂತ ಇದ್ದಾರೆ. ನಿಜವಾಗ್ಲೂ ನಾನು ವೆಯ್ಟ್ ಲಾಸ್ ಮಾಡೋ ಪ್ರೋಗ್ರಾಮೇ ಇಟ್ಕೊಂಡಿಲ್ಲ twenty eight days light challenge ಅಲ್ಲಿ. ಸೊ ನನ್ನ ಬಾಡಿನ ರೀಸೆಟ್ ಮಾಡ್ಕೋಬೇಕಿತ್ತು, ಸೊ ಅದಕ್ಕೋಸ್ಕರ ಮಾಡ್ತಾ ಇರೋದು. ನಾ ರೀಸೆಟ್ ಮಾಡ್ಕೊಳಕ್ಕೆ ಇವಾಗ ಏನ್ ಫಾಲೋ ಮಾಡ್ತಾ ಇದೀನಿ ಅದು. ಸೊ ಆಡೆಡ್ ಶುಗರ್ ಇಲ್ಲ, ಆಲ್ಕೋಹಾಲು ಇವೆಲ್ಲ ಯಾವ್ದು ಅಭ್ಯಾಸನೂ ಇಲ್ಲ ಜಾಸ್ತಿ ನಮ್ಗೆ. ಸೊ ಅದನ್ನ ಯಾವ್ದನ್ನು ಮುಡ್ತಾ ಇಲ್ಲ. ಜೊತೆಗೆ ಎಕ್ಸರ್ಸೈಸ್ ಮಾಡ್ತಾ ಇದೀನಿ, ಮೊದಲೆಲ್ಲ ಏನು ಎಕ್ಸರ್ಸೈಸ್ ಮಾಡ್ತಿಲ್ಲ. ಸೊ ಇದ್ರ ಜೊತೆಗೇನೆ ಒಂದ್ ಕೆಲಸ ಮಾಡ್ತಾ ಇದೀನಿ, ನೀವೆಲ್ಲ ವಿಡಿಯೋದಲ್ಲೂ ನೋಡಿರ್ತೀರಾ. ಸೊ ನೋಡಿ, ಇದು ಕಷಾಯ, ಆಯುರ್ವೇದಿಕ್ ಕಷಾಯ, ಅದು ಡಿಟಾಕ್ಸ್ ಮಾಡುತ್ತೆ ಬಾಡಿನ. ಸೊ ಏನಂದ್ರೆ ಬಿ ಆರ್ ಪ್ಲಸ್ ಅಂತ.
ಸೊ ಈ ಕಷಾಯ ತಗೋತಾ ಇದೀನಿ, ಇದರಿಂದ ಬಾಡಿಗೆ ಅದೇನೋ ಒಂಥರ ಮಜಾ ಕೊಡ್ತೈತೆ. ಸೊ ಒಂದ್ ಎರಡ್ ಮೂರ್ ಕ್ಯಾಟಗರಿ ಅವರಂತೂ ಇಮಿಡಿಯೇಟ್ ಆಗಿ ಈ ಕಷಾಯನಂತೂ ತಗೊಳ್ಳೇಬೇಕು ಗುರು. ಅವ್ರು ಯಾರು ಅಂತಂದ್ರೆ ಡೈಲಿ ಎಣ್ಣೆ ಹೊಡೆದು ದೇಹನ ಹಾಳು ಮಾಡ್ಕೊಂಡಿರೋರು, ಮತ್ತೆ ಒಳಗಡೆ ಇರೋ ಸ್ಪೇರ್ ಪಾರ್ಟ್ಸ್ ಹಾಳು ಮಾಡ್ಕೊಂಡಿರೋರು. ಎರಡನೇ ಕ್ಯಾಟಗರಿ ಅವರು ನನ್ನಂತವ್ರು. ಏನ್ ಗುರು ಹಂಗಾರೆ ವಿಡಿಯೋ ಮಾಡೋರೆಲ್ಲ ಈ ಕಷಾಯ ತಗೋಬೇಕಂದ್ರೆ ಖಂಡಿತ ಅಲ್ಲ. ಸೊ ನನ್ನ ಮೈನ್ ವರ್ಕ್ ಬಂದು field work. So field work ಮಾಡೋರ್ಗೆಲ್ಲರಿಗೂ ಗೊತ್ತು ಅವ್ರ ಪರಿಸ್ಥಿತಿ ಏನಂತ, ಅವ್ರಿಗೂ ಗೊತ್ತು, ಅವ್ರ ಮನೆಯವ್ರಿಗೂ ಗೊತ್ತು. ಮನೆಯಿಂದ ಏನಾದ್ರು ಹೊರಗಡೆ ಹೋಯ್ತು ಅಂದ್ರೆ ಯಾವಾಗ ವಾಪಸ್ ಬರ್ತೀವಿ ಅಂತ ಗೊತ್ತಿಲ್ಲ. ಊಟ ಯಾವಾಗ ಮಾಡ್ತೀವಿ, ತಿಂಡಿ ಯಾವಾಗ ಮಾಡ್ತೀನಿ, ಹ್ಮ್ ಹ್ಮ್ ಏನಿಲ್ಲ. ನಮ್ಗೆಲ್ಲ ಏನ್ ಕೆಟ್ಟ ಅಭ್ಯಾಸ ಇಲ್ಲ ಅಂತಂದ್ರು ದೇಹನ್ ಮಾತ್ರ ಭಯಂಕರ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದು ಫೀಲ್ಡ್ ವರ್ಕ್ ಮಾಡೋರು ಎಲ್ಲರಿಗೂ ಗೊತ್ತು, ಅವ್ರ ಮನೆಯವ್ರಿಗೂ ಗೊತ್ತು. ಫೀಲ್ಡ್ ವರ್ಕ್ ಎಲ್ಲ ಮಾಡಿ ದೇಹನೆಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀವಿ ನೋಡಿ. ನಮ್ಮಂತವ್ರು ಮೊದಲು ತಗೋಬೇಕು ಈ ಕಷಾಯನ. ಕುಡುಕರು ಬೇಕಾದ್ರೆ ಸ್ವಲ್ಪ ಲೇಟ್ ಆಗಿ ತಗೊಳ್ಳಿ, ಅವರನ್ನೇ ಬರ, ಯಾಕಂದ್ರೆ ಅವ್ರು ವಿಷ ಕುಡ್ದೆ ಹಾಳು ಮಾಡ್ಕೊತಾವ್ರ ದೇಹನ. ನಾವು ಕಷ್ಟಪಟ್ಟು ಕೆಲಸ ಮಾಡ್ಬಿಟ್ಟು ದೇಹ ಹಾಳು ಮಾಡ್ಕೊತಾ ಇದ್ವಿ. ಸೊ ನಮ್ಮ ಬಾಡಿನ ಡಿಟಾಕ್ಸ್ ಮಾಡ್ಕೋಬೇಕು. ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಒಂದ್ ನಾಲ್ಕೈದು ಸಲ ತಗೊಬಿಡ್ತು ಅಂದ್ರೆ ಔಷಧಿನ, ಸೊ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಓ ನಮ್ ದೇಹ ಏನ್ ರೇಂಜ್ ಆಗಿತ್ತು, ಇವಾಗ ಹೆಂಗೈತೆ, ಸೊ ಹಿಂಗೆ ಇರಬೇಕು ನಮ್ ದೇಹ ಅಂತ ಅನ್ಸ್ಬಿಡುತ್ತೆ. ಸೊ ಅಷ್ಟಂತೂ ಗ್ಯಾರಂಟಿ ನಾನು ಕೊಡ್ತೀನಿ, ಯಾಕಂದ್ರೆ ಹದಿನೈದು ವರ್ಷದಿಂದ ಫೀಲ್ಡ್ ವರ್ಕ್ ಅಲ್ಲಿ ಸಾಯ್ತಾ ಇದ್ದೀನಿ ನಾನು. ಸೊ ನನಗೆ ಗೊತ್ತು ನನ್ನ ಪರಿಸ್ಥಿತಿ ಏನು ಅಂತಂತ. ಸೊ ಮೂರನೇ ಕ್ಯಾಟಗರಿ ಅವ್ರು ಯಾರು ಅಂತಂದ್ರೆ ಮನೆಯಿಂದ ದೂರ ಇದ್ದು ಹೊರಗಡೆ ಕೆಲಸ ಮಾಡ್ಕೊಂಡು ಹೊರಗಡೆ ಫುಡ್ಡೇ ತಿಂತಾ ಇರ್ತಾರೆ ನೋಡಿ ವರ್ಷಾನ್ಗಟ್ಲೆಯಿಂದ. ಸೊ ಅವರೆಲ್ಲ ತಗೊಳ್ಳಿ. ಇದನ್ನೆಲ್ಲ ಏನ್ ಲೈಫ್ ಲಾಂಗ್ ತಗೋಬೇಕು ಅಂತ ಏನಿಲ್ಲ, ಎರಡು ಬಾಟ್ಲು ಏರ್ಸ್ಬಿಟ್ಟ ಅಂದ್ರೆ ಮುಗೀತು. ಈ ಮೂರು ಕ್ಯಾಟಗರಿ ಅವರು ಮೊದಲು ಇಂಪಾರ್ಟೆಂಟ್ ಆಗಿ ತಗೋಬೇಕು. ಸೊ ತಗೊಂಡಾಗ್ಲೇ ಗೊತ್ತಾಗುತ್ತೆ ಇದ್ರ ಬೆನಿಫಿಟ್ ಏನು ಅಂತ. ಸೊ ಆಲ್ರೆಡಿ ನನ್ನ ಟ್ವೆಂಟಿ ಏಟ್ ಡೇಸ್ ಚಾಲೆಂಜ್ ಅಲ್ಲಿ ಒಂದ್ ಬಾಟ್ಲು ಏರ್ಸ್ಬಿಟ್ಟು ಅವಾಗಲೇ ಡಿಟಾಕ್ಸ್ ಮಾಡ್ಕೊಬಿಟ್ಟಿನಿ, ಇನ್ನೊಂದ್ ಬಾಟ್ಲು ಏರ್ಸ್ಕೊತಾ ಇದೀನಿ. ಸೊ ಬಾಡಿಗೆ ಮಾತ್ರ ಫುಲ್ ಆರಾಮಾಗೈತೆ. ಹೊಟ್ಟೆನಂತೂ ಐತೋ ಇಲ್ವೋ ನಮ್ಮ ಬಾಡಿಲಿ ಹೊಟ್ಟೆ ಅನ್ನೋ ಫೀಲಿಂಗ್ ಅಲ್ಲಿ ಐತೆ. ಸೊ ನಾನು ಇವಾಗ ಮೂರ್ ಕ್ಯಾಟಗರಿ ಅವ್ರಿಗೆ ಏನ್ ಹೇಳ್ದೆ, ಮಿಸ್ ಮಾಡಿ ತಗೊಳ್ಳಿ, ನಿಮ್ಗೂ ಸಖತ್ ಬೆನಿಫಿಟ್ ಆಗುತ್ತೆ. ಆರೋಗ್ಯನೆಲ್ಲ ಸುಮ್ಮನೆ ಹಾಳು ಮಾಡ್ಕೊಂಡಿದ್ವಿ ನಾವು, ಸರಿ ಮಾಡ್ಕೊಳವ. ನಾನೇನ್ ಇವಾಗ ಕಷಾಯ ತಗೋತಾ ಇದೀನಿ, ಆ ಕಷಾಯ ಬ್ರ್ಯಾಂಡ್ ತಗೊಂಡ್ರೆ ಮಾತ್ರನೇ ನಿಮ್ಗೆ ಬೆನಿಫಿಟ್. ಈ ತರದೆಲ್ಲ ಕತೆ ಎಲ್ಲ ಹೇಳಲ್ಲ ನಾನು. ನೀವು ಆಲ್ರೆಡಿ ಏನಾರು ಕಷಾಯ ತಗೋತಿದ್ರೆ ಸೊ ಅದು ಯಾವ್ದು ಬ್ರ್ಯಾಂಡು ಇಲ್ಲ ನಿಮ್ಗೆ ಏನ್ ಯೂಸ್ ಆಗ್ತಾ ಇದೆ, ಏನ್ ಬೆನಿಫಿಟ್ ಇದೆ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸ್ಬೋದು. ನನ್ಗಂತೂ ಈ ಬ್ರ್ಯಾಂಡು, ಈ ಕಷಾಯ ಸಖತ್ ಹೆಲ್ಪ್ ಮಾಡ್ತಾ ಇದೆ. ಹಾಗಾಗಿ ನನ್ನ ಸ್ನೇಹಿತರಿಗೆಲ್ಲ ಸಜೆಸ್ಟ್ ಮಾಡ್ತಾ ಇದೀನಿ ಅಷ್ಟೇ, ಪ್ರಮೋಷನ್ ಗಿಮೋಷನ್ ಕತೆ ಎಲ್ಲ. ಸೊ ನನ್ನ ಹದಿನಾರನೇ ದಿನದ ಸರ್ಕಸ್ನ ಇಲ್ಲಿಗೆ ಮುಗಿಸ್ತೀನಿ. ಹದಿನೇಳನೇ ದಿನದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಕಷಾಯ. <laughs>